ಬಾಜಾ ಭಜಂತ್ರಿ ಡೊಳ್ಳು ವಾದನ, ಸಂಗೀತದ ಸದ್ದಿಗೆ ಹೆಜ್ಜೆ ಹಾಕಿದ ಜನ, ಕುಂಭ ಮೆರವಣಿಗೆ ನಂತರ ರಥೋತ್ಸವದ ಸಡಗರ, ಇದೆಲ್ಲವೂ ಕಂಡುಬಂದಿದ್ದು ಯಾದಗಿರಿ ತಾಲೂಕಿನ ಸಂಗ್ವಾರ ಗ್ರಾಮದಲ್ಲಿ. ಹೌದು, ಯಾದಗಿರಿ ತಾಲೂಕಿನ ಸಂಗ್ವಾರ ಗ್ರಾಮದಲ್ಲಿ ಶ್ರೀ ಮಾರಮ್ಮ ದೇವಿಯ ಜಾತ್ರಾ ಮಹೋತ್ಸವ ಹಾಗೂ ನಾಲ್ಕನೇ ವರ್ಷದ ರಥೋತ್ಸವ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭ ಬಾಜಾ ಭಜಂತ್ರಿ ಡೊಳ್ಳು ತಮಟಿಯೊಂದಿಗೆ ಗ್ರಾಮದಲ್ಲಿ ಮಹಿಳೆಯರಿಂದ ಜ್ಯೋತಿ ಕಳಸ ಹಾಗೂ ಕುಂಭ ಮೆರವಣಿಗೆಯೊಂದಿಗೆ ರಥೋತ್ಸವ ಗಮನ ಸೆಳೆಯಿತು. ಮಾರಮ್ಮ ದೇವಿ ಕಾಲಕಾಲಕ್ಕೆ ಮಳೆ ಬೆಳೆಯಾಗುವಂತೆ ಆಶೀರ್ವಾದಿಸು ತಾಯಿ ಅಂತ ಜನ ಪ್ರಾರ್ಥಿಸಿದ್ರು. ಮಾರಮ್ಮ ದೇವಿ ನಮ್ಮ ಗ್ರಾಮಕ್ಕೆ ಯಾವುದೇ ದುಷ್ಟಶಕ್ತಿ ಪ್ರಭಾವ ತಟ್ಟದಂತೆ ಕಾಯ್ತಾಳೆ ಅನ್ನೋ ನಂಬಿಕೆ ಗ್ರಾಮಸ್ಥರದ್ದು. ಸಂಗ್ವಾರ ಗ್ರಾಮ ಹಾಗೂ ಸುತ್ತಲಿನ ಗ್ರಾಮದ ಭಕ್ತರು ಸೇರಿದಂತೆ ಹೊರ ರಾಜ್ಯದ ಭಕ್ತರು ಬಂದು ರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀ ಮಾರಮ್ಮ ದೇವಿಯ ದರ್ಶನ ಪಡೆದುಕೊಂಡು ದೇವಿಯ ಕೃಪೆಗೆ ಪಾತ್ರರಾದರು. ಪ್ರತಿ ವರ್ಷದಂತೆ ಈ ವರ್ಷವೂ ಗ್ರಾಮದಲ್ಲಿ ಸಂಭ್ರಮ ಸಡಗರದಿಂದ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ರಥೋತ್ಸವ ಕಾರ್ಯಕ್ರಮ ಜರುಗಿತು. ಸ್ಥಳದಲ್ಲಿ ಯಾವುದೇ ಗದ್ದಲವಾಗದಂತೆ ಪೊಲೀಸ್ ಬಿಗಿ ಭದ್ರತೆ ಇದ್ದದ್ದು ಕಂಡುಬಂತು. News twenty four Bharat, Yadgir.